ಇನ್ನು ಎಲ್ಲ ದರಗಳು ಒಂದ್ ಕಡೆಯಿಂದ ಹೆಚ್ಚಾಗ್ತಾ ಹೋದ್ರೆ ಈಗ ಟೋಲ್ ದರವು ಕೂಡ ಹೆಚ್ಚಾಗಿ ಹೋಗ್ಬಿಟ್ಟಿದೆ. ಹಾಸನ ಮಾರ್ಗದ ರಾಷ್ಟ್ರೀಯ ಹೆದ್ದಾರಿ 75ರ ಟೋಲ್ ಶುಲ್ಕ 5ರಿಂದ 10 ರೂಪಾಯಿವರೆಗೂ ಹೆಚ್ಚಳವಾಗಿದೆ. ಫಾಸ್ಟ್ಯಾಗ್ ಇಲ್ಲದ ವಾಹನ ಸವಾರರಿಗೂ ಕೂಡ ದಂಡದ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ರಾಜ್ಯದ ವಿವಿಧ ಟೋಲ್ಗಳಲ್ಲಿ ಏಪ್ರಿಲ್ನಲ್ಲಿ ದರ ಏರಿಕೆ ಮಾಡಿ ವಾಹನ ಸವಾರರಿಗೆ ಶಾಕ್ ಅನ್ನ ನೀಡಿದ್ರು. ಈಗ ಬೆಂಗಳೂರಿನಿಂದ ಹಾಸನ, ಮಂಗಳೂರು, ಧರ್ಮಸ್ಥಳ ಸೇರಿದಂತೆ ರಾಜ್ಯದ 22ಕ್ಕೂ ಹೆಚ್ಚು ಜಿಲ್ಲೆಗಳಿಗೆ ಹೋಗುವ ವಾಹನ ಸವಾರರಿಗೆ ಸೆಪ್ಟೆಂಬರ್ 1ರಿಂದ ಟೋಲ್ ಶುಲ್ಕದ ಹೆಚ್ಚಳ ಸಂಕಷ್ಟದ ಬರೆ ಬಿದ್ದಿದೆ. ಬೆಂಗಳೂರಿನಿಂದ ಮಂಗಳೂರು ತಲುಪಲು 6 ಟೋಲ್ಗಳು ವಾಹನ ಸವಾರರು ಹೆಚ್ಚಿನ ಟೋಲ್ ಅನ್ನ ಇದಕ್ಕೆ ಪಾವತಿ ಮಾಡಬೇಕಾದಂತ ಅನಿವಾರ್ಯತೆ ಎದುರಾಗಿದೆ. ಫಾಸ್ಟ್ಯಾಗ್ ಹೊಂದಿರತಕ್ಕಂತ ಲಘು ವಾಹನಗಳಿಗೆ ಏಕಮುಖ ಪ್ರಯಾಣಕ್ಕೆ 55ರಿಂದ 60 ರೂಪಾಯಿಗೆ ಏರಿಕೆ ಆಗಿದೆ. ವಾಣಿಜ್ಯ ಮತ್ತೆ ಸರಕು ವಾಹನಗಳ ಏಕಮುಖ ಸಂಚಾರಕ್ಕೆ 200ರಿಂದ 205 ರೂಪಾಯಿಗೆ ಏರಿಕೆ ಆಗಿದೆ. ಇದೇ ಟೋಲ್ಗಳಲ್ಲಿ ದ್ವಿಮುಖ ಸಂಚಾರಕ್ಕೆ ಅಂತಂದ್ರೆ ಟೂ ವೇ ಹಿಂದಿನ ದರದ ಮೇಲೆ 10 ರೂಪಾಯಿಯನ್ನ ಏರಿಕೆ ಮಾಡಲಾಗಿದೆ. ಫಾಸ್ಟ್ಯಾಗ್ ಇಲ್ಲದ ವಾಹನಗಳ ಒನ್ ವೇ ಪ್ರಯಾಣ ದರಕ್ಕೆ 110 ರೂಪಾಯಿ ಪಾವತಿ ಮಾಡಬೇಕಾಗಿತ್ತು. ಈಗ 120 ರೂಪಾಯಿಗೆ ದಂಡದ ಪ್ರಮಾಣವೂ ಸಹ ಏರಿಕೆ ಆಗಿರ್ತಕ್ಕಂಥದ್ದು. ಫಾಸ್ಟ್ಯಾಗ್ ನಲ್ಲಿ ಹಣ ಇಲ್ದಿದ್ರು ಕೂಡ ದುಪ್ಪಟ್ಟು ಹಣವನ್ನ ಪಾವತಿ ಮಾಡಬೇಕಾಗತ್ತೆ. ಯಾರ್ಯಾರು ಓಡಾಡ್ತಾರೆ ಅವ್ರ ಗಮನದಲ್ಲಿ ಇದಿರ್ಬೇಕು.